ಇರವ ಇರವ, ಅಕ್ಕಿ ಬೆಲ್ಲ ತುಂಬಿ ಸೇರ್ನ ಒದ್ದು ಬಲ್ಗಾಲಿಟ್ಟು ಒಳಗಡೆ ಬಾರವ. ಹ್ಮ್ ಸರಿ ನೋಡ್ಕೊಂಡ್ ಬಾ. ಬಲ್ಗಾಲ ಒದ್ಯ ಬದಲು ಎಡಗಾಲಾಗ ಒದ್ಗಿದ್ಯಾ? ನನ್ ಮಗಳ ಮನೆ ಎಕ್ಕುಟ್ಟು ಓದದತ್ತ.
ಏ ಅಮ್ಮೋ, ಏನಮ್ಮ ನೀನು? ಎತ್ ಸರಿ ಹೇಳಿದೀನಿ ಹಿಂಗೆಲ್ಲ ಮಾತಾಡ್ಬೇಡ ಅಂತ. ನಮ್ ಕಾವೇರಿ ಮನ್ಸಿಗೆ ಬೇಜಾರಾಗಕ್ಕಿಲ್ವಾ? ಆ ಚಿಕ್ಕ ವಯಸ್ಸಿಂದ ನೋಡಿದ್ಯಾ ಅವಳನ್ನ, ಮನ್ಸಿಗೆ ಜಾಸ್ತಿ ಹಚ್ಕೊಂಡ್ಬಿಡ್ತಾಳೆ. ಕಾವೇರಿ, ನೀನೇನ್ ಬೇಜಾರ್ ಮಾಡ್ಕೊಬೇಡ ಕಣವ.
ಇಲ್ಲ ಬಿಡಿ ಅಣ್ಣ, ನಾನೇನ್ ಬೇಜಾರ್ ಮಾಡ್ಕೊಳ್ಳೋದಿಲ್ಲ. ಅಬ್ಬಬ್ಬಬ್ಬಬ್ಬಾ, ಮಳ್ಳಿ ಮಳ್ಳಿ ತರ ಮಾತಾಡ್ತಾಳೆ. ಅಮ್ಮ ಏನಮ್ಮ ಇವಳು, ನೀನ್ ಏನಂದ್ರೂ ಸುಮ್ಮನಿರ್ತಾಳಲ್ಲ. ಮೂನಿ ಅದಂಗೇನೆ, ಗಂಡನ ಬುಟ್ಟಿಗೆ ಹಾಕೊಳ್ಳೋ ಪಿಲಾನ್ ಮಾಡ್ತಾಳೆ ಪಿಲಾನು. ಇಂಥದ್ಕೆಲ್ಲ ಬಗ್ಗಕ್ಕೋಬೇಡ ನೀನು. ಅಯ್ಯೋ ಇಲ್ಲ ಹೇಳಮ್ಮವು, ಅವಳು ಏನೇ ಪಿಲಾನ್ ಮಾಡ್ಲಮ್ಮ, ಅವಳು ಚಾಪೆ ಕೆಳಗೆ ತೂದ್ರೆ ನಾನು ರಂಗೋಲಿ ಕೆಳಗೆ ತೂರ್ತೀನಿ, ಯೋಚನೆ ಮಾಡ್ಬೇಡ, ಸುಮ್ಮನಿರು.
ಬಾರವ ಕಾವೇರಿ, ಬಲ್ಗಾಲಿಟ್ಟು ಒಳಗಡೆ ಬಾರವ. ಇನ್ಮ್ಯಾಕಿಂದ ಇದೇ ನಿನ್ ಮನೆ. ಈ ಮನೆಗೆ ಒಳ್ಳೇದಾಗ್ಲಿ ಅಂತ ಮನ್ಸಲ್ಲಿ ಅನ್ಕೊಂಡು ಒಳಗ್ ಬರವ.
ಸರಿ ಅಣ್ಣ. ಇರವ ಇರವ ಕಾವೇರಿ, ಹೋಗವ ಭಾಗ್ಯ, ಆರತಿ ಮಾಡೋಗವ. ಬಾರವ ಬಾರವ ಕಾವೇರಿ, ಬಲಗಾಲಿಟ್ಟು ಒಳಗಡೆ ಬಾ. ಹ್ಮ್ ಸೀದಾ ನೆಟ್ಟಿಗೆ ಒಳಗೆ ಹೋಗ್ಬಿಟ್ಟಿ. ಆಮೇಲೆ ಕತ್ತಾಗಿರೋ ಹೂವಾರ ಅಂತ ತೆಗೆದಿಟ್ಬಿಟ್ಟು ದೇವ್ರ ಮನೆ ತಕ್ಕ ಹೋಗಿ ದೀಪ ಹಚ್ಬಿಟ್ಟು ಅಲ್ಲಿ ಹಾಲ್ಗೆ ಹೋಗು. ನಮ್ಮೆಲ್ಲರಿಗೂ ಮೊದಲು ಬಿಸಿ ಬಿಸಿಯಾಗಿ ಕಾಪಿ ಮಾಡ್ಕೊಂಬಾ, ನೋಡ ಹೆಂಗ್ ಮಾಡ್ತೀಯ ಅಂತ.
ಏ ಇದೇನಕ್ಕ, ಬಂದಿದ್ದಿ ನಾನು ಅಡುಗೆ ಮನೆ ಕಳಿಸ್ತಿದ್ಯಲ್ಲ, ಇದು ಸರಿನಾ?
ಏ ಇದೇನು ಕುಮಾರ ಹಿಂಗಂತ್ಯ? ನಾನ್ ಮದ್ವೆಯಾಗಿ ಬಂದಿದ್ದಿನ ನಮ್ಮ ಅತ್ತೆ ಹಂಗೆ ಬಿಟ್ಟಿದ್ರು ಅನ್ಕೊಂಡಿದ್ಯಾ? ಅಡುಗೆ ಎಲ್ಲ ಮಾಡಿಕ್ಕಿದ್ದೆ ಅವತ್ತು. ಹಾ, ನಾನ್ ಬರೀ ಕಾಪಿ ಮಾಡ್ಕಬಾ ಅಂತ ಹೇಳ್ತಿದ್ದೀನಿ, ಹೋಗ್ಲಿ ಪಾಪ ಇನ್ನ ಚಿಕ್ಕ ಹುಡುಗಿ ಅಂತ. ನಮ್ಮತ್ತೆ ನಾನು ಸುಮ್ಮನೆ ಬಿಟ್ಟಿದ್ರು ಅನ್ಕೊಂಡಿದ್ಯಾ? ಕಾಪಿ ಮಾಡ್ಕೊಟ್ಟು ಮನೇಲಿ ಕಮ್ಮಿ ಜನ ಇದ್ರಾ? ಹಾ, ಹತ್ತು ಹದಿನೈದು ಜನ ಇದ್ರು. ಕೇಳ್ಬೇಕಾರ ಅಮ್ಮನ ಅಲ್ವೇನಮ್ಮ? ಹ್ಞೂ ಮತ್ತೀಗ ನನ್ನ ಮಗಳು ಪಾಪ ಏಸೊಂದು ಕಷ್ಟಪಟ್ಟವಳೆ. ಹಾ, ಬಂದಿದ್ದಿನೇ ಅವ್ರ ಅತ್ತೆ ಅಡುಗೆ ಮಾಡ್ಸೋದು ಕೇಳ್ತೀಯಾ, ಕಾಪಿ ಮಾಡ್ಕೊಡು ಅನ್ನೋದು ಕೇಳ್ತೀಯಾ, ಪಾತ್ರೆ ತೊಳಿ ಅನ್ನೋದು ಕೇಳ್ತೀಯಾ, ಬಟ್ಟೆ ಒಗಿ ಅಂತ ಅನ್ನೋದು ಕೇಳ್ತೀಯಾ, ಮನೆಗೆಲ್ಲ ನೆಂಟರು ಅವ್ರು ಇವ್ರು ಬಂದವ್ರೆ ಅವ್ರಿಗೆಲ್ಲ ಮಾಡಿಕ್ಬೇಕು. ಹಾ, ಅವಾಗೇನು ವಾಷಿಂಗ್ ಮಿಷಿನ್ ಇತ್ತಾ ಇಲ್ಲ ನೆಲ ಒರ್ಸೋ ಕಡ್ಡಿ ಇತ್ತಾ? ಎಲ್ಲ ಕೈಯಾಗ ಮಾಡ್ತಿರ್ಲಿಲ್ವಾ? ಇವಾಗೇನಪ್ಪ ಕಡ್ಡಿ ಬಂದೈತೆ, ವಾಷಿಂಗ್ ಮಿಷಿನ್ ಐತೆ ಮನೇಲಿ, ಇನ್ನೇನು ಮಾಡಕ್ಕೇನಪ್ಪ? ಇವತ್ತೆಲ್ಲ ನಾಳೆ ಮಾಡ್ಲೇಬೇಕು ಮನೆಯಾಗೆ, ಇವತ್ತೇ ಮಾಡಿದ್ರೇನು? ಇಲ್ಲ ಮಾಡ್ತೀನಿ ಬಿಡಿ, ನಾನು ಮಾಡ್ತೀನಿ. ಹ್ಞೂ ಮತ್ತೀಗ ಮಾಡಲೇಬೇಕು. ಕಾವೇರಿನ ಹೇಳ್ತಿಲ್ವಾ ಮಾಡ್ತೀನಿ ಅಂತ? ನಿಂದೇನು ಕುಮಾರ?
ಕಾವೇರಿ, ಸುಸ್ತಾಗೈತ್ ಕಣವ ನಿಂಗೆ. ಆ ಮದ್ವೆನಾಗೆ ನಿಂತು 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 ಕಾಲೆಲ್ಲ ನೋವು ಬಂದಿಲ್ವಾ? ಒಂದ್ ಸ್ವಲ್ಪ ಮನೆಗೆ ಹೋಗವ, ಇವೆಲ್ಲ ಇದ್ದಿದ್ದೆ ಆಮೇಲೆ ಮಾಡುವಂತೆ.
ಇಲ್ಲ ಕುಮಾರಣ್ಣ, ನಾನು ಮಾಡ್ತೀನಿ ಬಿಡಿ, ನನಗೇನು ಆಯಾಸ ಆಗಿಲ್ಲ, ನಾನು ಮಾಡ್ತೀನಿ.
ಈ ಗುಣಕ್ಕೆ ಈ ಗುಣಕ್ಕೆ ನನ್ನ ಕಾವೇರಿ ಅಂದ್ರೆ ತುಂಬಾ ಇಷ್ಟ. ನಡಿ ಕಾವೇರಿ, ಮೊದಲೋಗಿ ದೇವ್ರ ದೀಪ ಹಚ್ಚೋಣ.
ಹಾಂ ಬನ್ನಿ.
ಅಬ್ಬಬ್ಬಬ್ಬ, ನೋಡಮ್ಮ, ಜೋಡಿ ಅಂದ್ರೆ ಹಿಂಗಿರ್ಬೇಕಮ್ಮ. ನಂದೇ ದೃಷ್ಟಿ ತಾಕಂಗೈತಲ್ಲಮ್ಮ. ಮೊದ್ಲು ಇವ್ರಿಬ್ರಿಗೆ ಹೋಗಿ ದೃಷ್ಟಿ ತೆಗಿ, ನಿನ್ ಕೈಯಿಂದ ದೃಷ್ಟಿ ಚೆನ್ನಾಗಿ ಹೋಗ್ತದೆ.
ಹಾಂ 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 ಹೇಳ ನನ್ನ ಮಗನೇ, ದೃಷ್ಟಿ ಓದ್ತದಂತೆ ದೃಷ್ಟಿ. ಹಾಂ, ನನ್ನ ಮೊಮ್ಮಗಂಗೆ ಬೇಕಾದ್ರೆ ದೃಷ್ಟಿ ತೆಗಿತೀನಿ. ಹಾಂ, ನನ್ನ ಮೊಮ್ಮಗಂಗೆ ಇವಳು ಇವಳು ಗಂಟು ಬಿದ್ದಳಲ್ಲ ಇವಳು, ಎಂಥ ದೃಷ್ಟಿ ಆಗೈತೆ ನನ್ನ ಮೊಮ್ಮಗಂಗೆ. ನನ್ನ ಮೊಮ್ಮಗಂಗೆ ಬೇಕಾದ್ರೆ ತೆಗಿತೀನಿ, ಅವಳಿಗೆ ಮಾತ್ರ ನಾನು ತೆಗಿಕಿಲ್ಲ ನೋಡು.
ಅಯ್ಯೋ ಹೋಗತ್ತ, ಹೆಂಗಾನ್ ಮಾಡ್ಕೊ. ಹೋಗಿ ಹೋಗಿ ನಿಂಗೆ ಹೇಳ್ತೀನಲ್ಲ ನಾನು. ಹಾ ನಡಿ, ಆಯ್ತು ನಡಿ, ಊರ್ಗ್ ಹೋಗೋಣ.
ಹಾಂ ಇವತ್ತೇನಾ? ಏ ಬಿಡ, ನಾಳೆಗೆ ಹೋದ್ರಾಯ್ತು.
ಏ ನಡಿಯಮ್ಮ, ಹೋಗೋಣ. ಅಲ್ಲಿ ಮನೆ ತಾವು ಯಾರು ಇಲ್ಲ. ಹಾ, ಹೊಸ ಕರ ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ದಿ, ಯಾರು ನೋಡ್ಕೋತಾರೆ ಹೇಳು?
ನೀನೇ ಹೋಗಿ ನೋಡ್ಕ ಇವತ್ತೊಂದಿನ.
ಏ ಹೋಗಮ್ಮ, ಅಡ್ಗೆ ಯಾರು ಮಾಡಿಕ್ತಾರೆ ನನಗೆ? ನನ್ನ ಕೈಲಾಗಲ್ಲಪ್ಪ.
ಅಯ್ಯೋ ನನ್ನ ಮಗನೇ, ಹಾಂ ಬರೀ ನಾನು ಮಾಡಿಕಕ್ಕೆ ಮಡಿಕೊಂಡಿದ್ಯಾ ನೀ ನನ್ನ? ಹಾಂ, ಒಂಚೂರು ಕೆಲಸ ಮಾಡಲ್ಲ ಏನಿಲ್ಲ ನೀನು, ದನಕರ ಹೊಡ್ಕೊಂಡು ಹೋಗೋದು ಇವೆಲ್ಲ ಏನು ಮಾಡ್ಬೇಕಲ್ಲ ನೀನು. ಬರೀ ತಿನ್ನು, ಅಲ್ಲಿ ಓಡಾಡು ಇಲ್ಲಿ ಓಡಾಡು, ಆ ರಾಮವನಲ್ಲ, ಆ ರಾಮ ಜೊತೆ ಓಡಾಡ್ಕೊಂಡಿರ್ ನೀನು. ಹಾಂ, ಇನ್ ಯಾರೆಲ್ಲ ಕೊಡ್ತಾರೆ ನಿಂಗೆ ಎಣ್ಣ? ಹಾಂ
ಅಮ್ಮವು ಮಾತಿಗೆ ಮುಂಚೆ ಎತ್ತಿದ್ರೆ ಮದುವೆ ಮದುವೆ ಅಂತ ಅನ್ಬೇಡ. ಟೈಮ್ ಬಂದಾಗ ಎಲ್ಲ ತಾನಾಗೆ ಆಗ್ತದೆ ಆಯ್ತಾ? ಆ ದೇವ್ರ ನಮ್ಮ ಮನೆ ಮೇಲೆ ಏನ್ ಬರ್ದೋನೋ ಅದೇ ಆಗೋದು. ನನ್ನ ಜೀವ ತಿನ್ಬೇಡ ನೀನು.
ಇದ್ಯಾಕೆ ಕುಮಾರ ಹಿಂಗಾಡ್ತೀಯಾ? ಇರ್ಲಿ ಬಿಡು, ಅಮ್ಮ ಇವತ್ತೊಂದಿನ ನಮ್ಮ ಮನೆಗೆ ಇರ್ಬೇಕಂತ ಆಸೆ ಪಟ್ಟೈತೆ, ನೀನು ಹೋಗು.
ಏ ಹೇಳಕ್ಕೋ ಮನೆ ತಾವ್ ಯಾರು ಇಲ್ಲ, ನಾನು ಒಬ್ಬ ಹೋಗಿ ಏನ್ ಮಾಡ್ಲಿ ಹೇಳೋ? ಕಳ್ಸು ಅಮ್ಮನ. ಯಾವಾಗಲೂ ಅಮ್ಮ ಇಲ್ಲೇ ಬರ್ತದಪ್ಪ. ಏನು ಇವತ್ತು ಇವತ್ತು ಬಂದ್ರೆ ಇನ್ನು ಯಾವತ್ತೂ ಬರಕ್ಕೆ ಇಲ್ವಾ? ಊರೇನು ಇನ್ನೆಷ್ಟು ದೂರ ಇದ್ದದ್ದು? ಐದತ್ತು ಕಿಲೋಮೀಟರ್ ಅಷ್ಟೇನೆ. ಹಾ, ಐದು ನಿಮಿಷಕ್ಕೆ ಬರ್ಬೋದಪ್ಪ ಗಾಡಿನಾಗೆ. ಕಳ್ಸು ಕಳ್ಸು. ಯಾವಾಗಲೂ ಇದೇನಪ್ಪ, ಹೊಸ ಗಂಡು ಹೆಣ್ಣು ಮನೇಲಿರುವಾಗ ಇಷ್ಟೊಂದು ಜನ ಮನೇಲಿದ್ರೆ ಅವ್ರಿಗೊಂಥರ ಹುಡುಗಿಗೆ ಮುಜುಗರ ಆಗಕ್ಕಿಲ್ವಾ? ಸಾಕು ಸಾಕು, ಎಲ್ಲರೂ ಅವ್ರವ್ರ ಮನೆಗೆ ಹೋದ್ರೆ ಚೆಂದಾಗಿರ್ತದಪ್ಪ. ಏ ಇಲ್ಲ ಬಿಡಿ, ನಿಮ್ಗೆ ಹೇಳಕ್ಕಾಗ್ತದಾ? ಹಾ, ನಾ ಸುಮ್ಮನೆ ಹಂಗಂದೆ ಅಷ್ಟೇ ಮಾತಿಗೆ. ಬಾರಮ್ಮ ಹೋಗನ್ ಬಾರಮ್ಮ, ಹೋಗನ್ ಬಾ.
ಈ ನನ್ನ ಮಗ ನನ್ನ ಇವತ್ತು ಬಿಡಕ್ಕಿಲ್ಲ, ನನಗೆ ಗೊತ್ತು ಬಿಡು. ನಡಿ ನಡಿ, ಆಯ್ತು ನಡಿ, ಬರ್ತೀನಿ ನಡಿ. ಕಾಮಾಕ್ಷಿ, ನಾನು ಹೇಳಿದ್ದೆಲ್ಲ ಜಪ್ತಿ ಆಯ್ತಾನೆ? ಒಂದು ಮರಿಬೇಡ ನಾನು ಹೇಳಿದ್ನ. ಹಾ, ಎಲ್ಲ ಚೆನ್ನಾಗಿ ಜ್ಞಾಪಕದಲ್ಲಿ ಇಡ್ಕ, ಏನೇನು ಮಾಡ್ಬೇಕು ಮಾಡ್ತಾ ಇರ್ ನೀನು. ಹಾ, ಇಲ್ಲ ಅಂದ್ರೆ ದಾರಿಗೆ ಬರಕಿಲ್ಲ ನೋಡು, ಮಗನ್ ಕಳ್ಕೊಂಬಿಡ್ತೀಯ. ಇಲ್ಲಪ್ಪ, ನೀನು ಹೆಂಗೆ ಹೇಳ್ದೋ ಹಂಗೆ ಮಾಡ್ತೀನಿ ಹೇಳಮ್ಮ. ಆಯ್ತು ಹೋಗ್ಬಿಟ್ಪ, ಕತ್ಲಾಕಿನ ಮುಂಚೆಗೆ ಹೋಗ್ರಿ ಮನೆಗೆ. ಹ್ಞೂ ಹ್ಞೂ ಹುಷಾರು. ಹಾ ಭಾಗ್ಯ, ಯಾಕವ ಇನ್ ಸಪ್ಪಗಿದ್ಯಾ? ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಹಾ, ಎಲ್ಲ ಮುಗ್ದೋದ್ಮೇಲೆ ಬೇಜಾರು ಮಾಡ್ಕೋಬೇಡ ಅಂತಂದ್ರೆ ಏನು ಬಂತ ಹೇಳಿ ಪ್ರಯೋಜನ? ನನಗೀಗಲೂ ಕೂಡ ಈ ಕ್ಷಣಕ್ಕೂ ಕೂಡ ನಮ್ಮ ಮಾವನ ಮೇಲೆ ಮನಸ್ಸು ನನಗೆ. ನೀವು ಯಾರು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಕೊನೆಗೆ ನಮ್ಮ ಮಾವನ ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ.
ಏ ಬಿಡವ ಭಾಗ್ಯ, ಹಾ ಅನ್ಕೊಂಡಿದ್ದೆಲ್ಲ ಆಗ್ತದೇನವ? ಅವನೇನೋ ಪಿರುತಿ ಮಾಡ್ಬಿಟ್ಟವನೇ, ಇಲ್ಲ ಅಂದಿದ್ರೆ ನಿನ್ನ ಮುದ್ದೆ ಮಾಡ್ಕೊತಿದ್ದ, ನಾವೇನ್ ಬೇಡ ಅಂತಿದ್ವಾ? ಹಾ
ಆಯ್ತಾಯ್ತು ಬಿಡಿ, ಎಲ್ಲ ಆದ್ಮೇಲೆ ಎಲ್ಲರೂ ಹಿಂಗೆ ಅಲ್ವಾ ಹೇಳೋದು, ನನಗೂ ಗೊತ್ತು. ಹೋಲಿ ಬಿಡವ. ಹಾ, ನಾನು ನಿಂಗೆ ಇನ್ನೊಂದು ದಿನ ಮಾತಾಡ್ತೀನಿ ಏನಂತ. ಹಾ, ನೀನೇನು ಬೇಜಾರು ಮಾಡ್ಕೋಬೇಡ, ನೀನು ಅನ್ಕೊಂಡಿದ್ದು ಆಗ್ತದೆ ಅನ್ಕ, ಯಾಕಿಲ್ಲ ಅನ್ಕೋತೀಯ ನೀನು?
ಅಮ್ಮ ಏನಮ್ಮ ಅದು ಹೇಳ್ತಿರೋದು?
ಅಯ್ಯಯ್ಯಯ್ಯ, ಏನಿಲ್ಲ ಹೇಳ, ನಡಿ ಬತ್ತೀನಿ ನಡಿ, ಹೋಗ್ ಬತ್ತೀನಿ ಅಂತ ಹೇಳ್ತಿದ್ನಪ್ಪ, ನಡಿ ನಡಿ. ಯಾವಾಗಲೂ ನಾನು ಹಿಂದೆ ನಿಂತಿರ್ತಾನೆ ಬಾಲದ ಥರ. ಏ
ಕಾವೇರಿ, ಇವತ್ತು ನೀನ್ ನಮ್ಮ ಮನೆಗೆ ಕಾಲಿಟ್ಟಿದ್ಯಾ? ನಮ್ಮ ಮನೆಗೆ ಮಾತ್ರ ಅಲ್ಲ, ನನ್ನ ಮನ್ಸಿಗೂ ಕೂಡ. ಕಾವೇರಿ, ನಿಜ ಹೇಳ್ಬೇಕು ಅಂತಂದ್ರೆ ನನಗೆ ಕನ್ಸೋ ನಿಜನೋ ಒಂದು ತಿಳಿತಾ ಇಲ್ಲ. ನೀನು ನನಗೆ ಸಿಕ್ಕಿದ್ಯಾ, ನಾವಿಬ್ರು ಮದುವೆ ಮಾಡ್ಕೊಂಡಿದೀವ.
ಯಾಕ್ರಿ ಇಷ್ಟೊಂದು ಎಕ್ಸೈಟ್ ಆಗ್ತಿದ್ದೀರಾ?
ಮತ್ತಿನ್ನೇನು ಕಾವೇರಿ, ನಂಗೆ ನಿಜವಾಗ್ಲೂ ನಂಬಕ್ಕೆ ಆಗ್ತಿಲ್ಲ ಗೊತ್ತಾ, ನೀನ್ ನನ್ನ ಮದುವೆ ಮಾಡ್ಕೊಂಡು ನಮ್ಮನೆಗೆ ಬಂದಿದ್ಯಾ ಅಂತ ಅಂದ್ರೆ ನಾನಂತೂ ತುಂಬಾ ಲಕ್ ಮಾಡಿದ್ದೀನಿ ಅಂತ ಅನಿಸ್ತಾ ಇದೆ. ಹ್ಮ್ ಇನ್ಮೇಲೆ ನೀನು ನನ್ನ ಜೊತೆ ನಮ್ಮನೆಯಲ್ಲಿ ವಾವ್, ನೆನ್ಸ್ಕೊಂಡ್ರೆ ಒಂಥರ ಅದ್ಭುತ ಅದು.
ನಿಮಗೆ ಇದು ಅದ್ಭುತನೇ ಇರ್ಬೋದು, ಆದರೆ ಇದು ನನಗೆ ನಮ್ಮ ಅಣ್ಣ ಕೊಟ್ಟಿರೋದು. ನಮ್ಮಣ್ಣ ಈ ಮದುವೆ ಮಾಡಿಲ್ಲ ಅಂದಿದ್ರೆ ನಾನು ಈ ಮನೆಗೆ ಸೊಸೆಯಾಗಿ ಬರ್ತಾನೆ ಇರಲಿಲ್ಲ, ನಿಮ್ಮ ಹೆಂಡತಿಯಾಗಿ ಇರ್ತಾನೆ ಇರಲಿಲ್ಲ. ಎಲ್ಲ ನಮ್ಮ ಅಣ್ಣನಿಂದನೇ.
ಹೌದು, ನಿಮ್ಮಣ್ಣ ಗ್ರೇಟ್. ಕೇಳಿದ ತಕ್ಷಣ ಇಲ್ಲ ಅಂತಾನೆ ಒಪ್ಕೊಂಡ್ಬಿಟ್ರು. <laughs> ಸರಿ ಬಾ, ಸುಸ್ತಾಗಿತ್ಯಾ, ಸ್ವಲ್ಪ ಹೊತ್ತು ಮಲ್ಕೊಳ್ಳುವಂತೆ. ನನಗೂ ಸಾಕಾಗಿದೆ, ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ. ಹಾ
ಹಾ ಸರಿ ರೀ, ಆಯ್ತು.
ಕಾವೇರಿ, ನನ್ ಬಿಟ್ಟು ಹೋದ್ಯಾ? ನೀನ್ ಇಲ್ದಿರೋ ಈ ಮನೆ ಕಳೆನೆ ಹೊರಟೋಗಿದೆ. ಮನೆ ತುಂಬಾ ಓಡಾಡ್ಕೊಂಡಿದ್ದಲ್ಲಮ್ಮ, ಕೊನೆಗೆ ಈ ಅಣ್ಣನ ಬಿಟ್ಟು ಗಂಡನ ಮನೆಗೆ ಹೋದ್ಯಾ? ಕಾವೇರಿ, ಈ ಅಣ್ಣನ್ ಬಿಟ್ಟು ಹೋದ್ಯಾ?
ರೀ, ನೀವೇ ಹಿಂಗೆ ಅಳ್ತಾ ಕೂತ್ಕೊಂಡ್ರೆ ಅಲ್ಲಿ ಕಾವೇರಿ ಕತೆ ಏನು ಹೇಳಿ? ನೀವು ಧೈರ್ಯವಾಗಿರಿ. ಏನಾಯ್ತು ಇವಾಗ? ಪ್ರತಿಯೊಂದು ಹೆಣ್ಮಕ್ಳು ಕೂಡ ಮದುವೆ ಮಾಡ್ಕೊಂಡ್ಮೇಲೆ ಗಂಡನ ಮನೆಗೆ ಹೋಗ್ಲೇಬೇಕಲ್ವಾ? ನಮ್ಮ ಕಾವೇರಿ ಮದುವೆ ಮಾಡ್ಕೊಂಡು ಹೋಗಿದ್ದಾಳೆ ಅಂದಮೇಲೆ ನಾವು ಖುಷಿ ಪಡ್ಬೇಕು ರೀ.
ಚಿಕ್ಕ ಮಗುವಿಂದ ಎತ್ತಿ ಆಡಿಸಿ ಬೆಳೆಸ್ದೆ ನಾನು. ಅಪ್ಪ ಅಮ್ಮ ಎಲ್ಲ ನಾನೇ ಆಗಿದ್ದೆ ನನ್ನ ಕಾವೇರಿಗೆ. ಇದು ಈ ಕಾಲ್ಗೆಜ್ಜೆ ನನ್ನ ಮೊದಲನೇ ಸರಿ ತಂದ್ಕೊಟ್ಟಿರೋದು ನನ್ನ ಕಾವೇರಿಗೆ. ನೆನಪಾಗಿಟ್ಕೋಣ ಇದನ್ನ ಅಂತ ಕೊಟ್ಬಿಟ್ಟು ಹೋದ್ಲು. ಆ ಮಾತನ್ನ ಹೇಳುವಾಗ ಅವಳ ಕಣ್ಣಲ್ಲಿ ಕಣ್ಣೀರೇ ಬಂದ್ಬಿಡ್ತು ಗೊತ್ತಾ ಕಾವ್ಯ. ನನ್ನ ಕಾವೇರಿ ನನ್ನನ್ನು ಬಿಟ್ಟು ಯಾವತ್ತೂ ಒಂದಿನ ಕೂಡ ದೂರ ಇದ್ದೋಳಲ್ಲ, ಯಾವಾಗಲೂ ಅಣ್ಣನೇ ಬೇಕಿತ್ತು. ನಾನು ಅಷ್ಟೇ, ನನ್ನ ಕಾವೇರಿನ ಬಿಟ್ಟು ಎಲ್ಲೂ ಒಂದಿನ ಉಳ್ಕೊಂಡಿಲ್ಲ ನಾನು. ಆದರೆ ಇವತ್ತು ನಮ್ಮ ಮನೇಲಿ ಕಾವೇರಿ ಇಲ್ಲ. ಅವಳು ಗಂಡನ ಮನೆಗೆ ಹೋಗಿರೋದು ನನ್ನ ಸಂತೋಷನೇ. ಆದರೂ ಅವಳು ನಮ್ಮ ಮನೇಲಿ ಇಲ್ವಲ್ಲ ಅನ್ನೋದು ಒಂದು ಬೇಜಾರಷ್ಟೇ ಕಾವ್ಯ, ಬೇರೆ ಏನಿಲ್ಲ. ಅವಳು ಚೆನ್ನಾಗಿರ್ಬೇಕು, ಅವಳ ಸಂಸಾರ ಚೆನ್ನಾಗಿರ್ಬೇಕು.
ಹೌದು ರೀ, ನಮಗೂ ಕೂಡ ಅದೇ ಬೇಕಾಗಿರೋದಲ್ವಾ? ಚೆನ್ನಾಗಿರ್ತಾಳೆ ಸುಮ್ಮನೆ ರೀ, ನಮ್ಮ ಕಾವೇರಿ ಚೆನ್ನಾಗಿರ್ತಾಳೆ. ಬನ್ನಿ, ಹಿಂಗೆ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಊಟ ಮಾಡಿ ಬನ್ನಿ, ಎಲ್ಲ ಸರಿ ಹೋಗುತ್ತೆ. ನಿಮ್ಗಿಷ್ಟು ಯೋಚನೆ ಬರೋ ಹಾಗಿದ್ರೆ, ನೆನಪಾಗೋ ಹಾಗಿದ್ರೆ ಮುಂದಿನ ವಾರ ಮುಂದಿನ ವಾರ ಅವ್ರ ಮನೆಗೆ ಹೋಗ್ಬಿಟ್ಟು ಬರೋಣ, ಒಂದ್ಸತಿ ನೋಡ್ಕೊಂಡ್ ಬರೋಣ. ನಿಮಗೂ ಸಮಾಧಾನ ಆಗುತ್ತೆ, ಅವಳ ಮನ್ಸಿಗೂ ಖುಷಿ ಆಗುತ್ತೆ.
ಸರಿ ಕಾವ್ಯ, ಹಾಗೆ ಮಾಡೋಣ. ಮುಂದಿನ ವಾರ ಇಬ್ರು ಹೋಗಿ ಕಾವೇರಿ ನೋಡ್ಕೊಂಬರೋಣ. ಹ್ಮ್.
ಫ್ರೆಂಡ್ಸ್, ನಾವು ಮಾಡ್ತಿರೋಂಥ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗ್ತಿದ್ರೆ ಲೈಕು, ಶೇರು, ಕಮೆಂಟು ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮಗೋಸ್ಕರ ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಿದ್ದೀವಿ. ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಹಳೆ ವೀಡಿಯೋಸನ್ನು ನೋಡ್ಕೊಂಡು ಬನ್ನಿ. ಹಳೆ ವೀಡಿಯೋಸನ್ನು ನೋಡ್ಕೊಂಬಂದರೆ ಮಾತ್ರನೇ ನಮ್ಮ ಈ ಸ್ಟೋರಿ ಅರ್ಥ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಬಾಯ್.